ವಿಶಾಖಪಟ್ಟಣಂನಲ್ಲಿ ಪ್ರಧಾನಿ ಮೋದಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಭಾರತದಿಂದ ವಿಶಾಖಪಟ್ಟಣಂನಿಂದ ದಾಖಲೆಯನ್ನ ಮಾಡೋದಕ್ಕೆ ಹೊರಟ್ರೆ ರಾಜ್ಯದಲ್ಲೂ ಕೂಡ ಯೋಗ ದಿನಾಚರಣೆಯ ಕಾರ್ಯಕ್ರಮ ಭರ್ಜರಿಯಾಗಿ ನಡೆಯುತ್ತೆ. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಯೋಗ ದಿನಾಚರಣೆಯನ್ನ ಆಚರಿಸಲಾಗುತ್ತೆ. ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ದಿನಾಚರಣೆ, ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಅನ್ನುವ ಘೋಷವಾಕ್ಯ ವಿಧಾನಸೌಧದ ಮೆಟ್ಟಿಲ ಮೇಲೆ ಐದು ಸಾವಿರ ಮಂದಿ ಇದರಲ್ಲಿ ಭಾಗಿಯಾಗ್ತಾರೆ. ರಾಜ್ಯಪಾಲ Gehlot, C M Siddaramaiah, D C M D K Shivakumar ಭಾಗಿಯಾಗ್ತಾರೆ. ಶಾಸಕರು, ಸಂಸದರು, ಕ್ರೀಡಾಪಟುಗಳು ಕೂಡ ಹಾಗೆ ಸಿನಿಮಾ ತಾರೆಯರು ಕೂಡ ಈ ಒಂದು ಯೋಗ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಒಂದು ಭೂಮಿ ನೋಡಿ, ಈ ಬಾರಿಯ ಯೋಗ ದಿನಾಚರಣೆಯ ಘೋಷವಾಕ್ಯ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಅನ್ನುವ ಘೋಷವಾಕ್ಯ ರಾಜ್ಯದಲ್ಲಿ ಇವತ್ತೂ ಕೂಡ ಅದರಲ್ಲಿ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಈ ಬಾರಿಯ ಯೋಗ ದಿನಾಚರಣೆಯನ್ನ ಆಚರಿಸಲಾಗ್ತದೆ. ವಿಶಾಖಪಟ್ಟಣಂನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಗಿಯಾಗ್ತಾರೆ. ಅದರ ದೃಶ್ಯವನ್ನ ತಾವೀಗ ಗಮನಿಸ್ತಾ ಇದ್ದೀರಲ್ಲ, ಇದು ವಿಶಾಖಪಟ್ಟಣಂನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಬರುವಿಕೆಗಾಗಿ ಕಾಯ್ತಾ ಇದ್ರೆ ಅಲ್ಲಿ ಸೇರಿರುವಂತ ಸುಮಾರು ಐದು ಲಕ್ಷ ಜನ ಜೊತೆಯಾಗಿ ಈ ಯೋಗ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದರ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಿ. ಐದು ಸಾವಿರ ಜನರೊಂದಿಗೆ ಕರ್ನಾಟಕದಲ್ಲಾದ್ರೆ ವಿಶಾಖಪಟ್ಟಣಂನಲ್ಲಿ ವಿಶಾಖಪಟ್ಟಣಂನಲ್ಲಿ ಯೋಗ ದಿನಾಚರಣೆಯ ಒಂದು ತಯಾರಿ ಹೆಂಗಿದೆ ಕೇಳಿದ್ರೆ ಹೀಗಿದೆ ನೋಡಿ. ಸುಮಾರು ಸುಮಾರು ಆರು ಸಾವಿರ ವರ್ಷಗಳ ಇತಿಹಾಸ ಇರುವಂತ ಈ ಯೋಗ ಭಾರತವೇ ಇದನ್ನ ಪರಿಚಯಿಸಿತು ಅನ್ನೋದು ನಮ್ಮೆಲ್ಲರ ಹೆಮ್ಮೆ. ಇವತ್ತು ವಿಶ್ವವೇ ಯೋಗವನ್ನ ಅಪ್ಪಿದೆ, ಒಪ್ಪಿದೆ. ಭಾರತ ಇದರ ಮಾತ್ರ ಆಗಿದೆ. ಇದು ಇವತ್ತಿನ ಯೋಗ ದಿನಾಚರಣೆಯ ತಯಾರಿಯ ದೃಶ್ಯಗಳು. ಬೆಳಿಗ್ಗೆಯಿಂದಲೇ ಎಲ್ಲರೂ ಕೂಡ ಈ ಯೋಗ ದಿನಾಚರಣೆಯ ಭಾಗವಾಗಿ ಭಾಗಿಯಾಗಿರುವುದು ವಿಶಾಖಪಟ್ಟಣಂನಲ್ಲಿ, ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿ. ನೋಡಿ, ಹರಿಯಾಣದ ಕುರುಕ್ಷೇತ್ರದ ನೇರ ದೃಶ್ಯಾವಳಿಯನ್ನ ತಾವು ಗಮನಿಸ್ತಾ ಇದ್ದೀರಾ. ಬಾಬಾ ರಾಮದೇವ್, ಯೋಗ ಗುರು ಬಾಬಾ ರಾಮದೇವ್ ಅವರ ನೇತೃತ್ವದಲ್ಲಿ ಹರಿಯಾಣದಲ್ಲಿ ಹರಿಯಾಣದ ಕುರುಕ್ಷೇತ್ರದಲ್ಲಿ ಯೋಗ ದಿನಾಚರಣೆಯ ಭಾಗವಾಗಿ ಯೋಗವನ್ನ ಮಾಡುತ್ತಿರುವುದನ್ನು ತಾವು ಗಮನಿಸುತ್ತಿದ್ದೀರಿ ಹರಿಯಾಣದ ಕುರುಕ್ಷೇತ್ರದಲ್ಲಿ. ಮತ್ತೊಂದು ಕಡೆಯಲ್ಲಿ ತಾವು ನೋಡ್ತಾ ಇದ್ದೀರಿ, ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಭಾಗಿಯಾಗುವ ಕಾರ್ಯಕ್ರಮ.
ಯೋಗ ದಿನಾಚರಣೆಯ ಕಾರ್ಯಕ್ರಮ. ಲಡಾಖ್ನಲ್ಲಿ ನಮ್ಮ ದೇಶದ ಹೆಮ್ಮೆಯ ಯೋಧರು ಯೋಗ ದಿನಾಚರಣೆಯಂದು, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಂದು ತಾವೆಲ್ಲರೂ ಅಲ್ಲಿ ಆಸನಗಳನ್ನ ಮಾಡುತ್ತಿರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಲಡಾಖ್ನಲ್ಲಿ ಭಾರತೀಯ ಸೇನೆ ಯೋಗ ದಿನಾಚರಣೆಯನ್ನ ಆಚರಿಸುತ್ತಿರುವಂತಹ ದೃಶ್ಯವನ್ನ ತಾವು ನೋಡ್ತಾ ಇದ್ದೀರಿ. ತ್ರಿವರ್ಣ ಧ್ವಜವನ್ನ ಹಿಡಿದು ಭಾರತೀಯ ಸೇನೆಯ ಯೋಧರು ಯೋಗ ದಿನಾಚರಣೆಯಲ್ಲಿ ಭಾಗಿಯಾಗಿರೋದು. ಇನ್ನು ಭಾರತ ಮಾತ್ರವಲ್ಲ, ಯೋಗ ಇವತ್ತು ಸೀಮೋಲ್ಲಂಘನ ಆಗಿದೆ. ನೋಡಿ, ಇದು ನ್ಯೂಯಾರ್ಕ್ನಲ್ಲಿ ನ್ಯೂಯಾರ್ಕ್ನಲ್ಲಿ ಯೋಗ ದಿನಾಚರಣೆಯ ಭಾಗವಾಗಿ ಅಲ್ಲಿ ಯೋಗ ದಿನಾಚರಣೆಯನ್ನ ಆಚರಿಸ್ತಾ ಇರುವಂತ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಲ್ಲ. ಇದು ಸಿನಿಮಾ ತಾರೆಯರು ಸೇರಿದಂತೆ ಬೇರೆ ಬೇರೆ ಜನ ಯೋಗವನ್ನ ಅಪ್ಪಿದ್ದಾರೆ, ಮೆಚ್ಚಿದ್ದಾರೆ.
Uh, my grandfather was a yoga teacher, so I've seen that happening uh, all my life. I practice yoga and I can see, see the world, see the atmosphere all over the place, how people are. Uh, it's a, it's a very important uh, message, not only for physical health, but also for mental health. I thank everybody for inviting me here, and this year.
ಇನ್ನು ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲೂ ಕೂಡ ಯೋಗ ದಿನಾಚರಣೆಯನ್ನ ಆಚರಿಸುತ್ತಿರುವಂತಹ ದೃಶ್ಯವನ್ನ ತಾವಿಲ್ಲಿ ನೋಡ್ತಾ ಇದ್ದೀರಿ.
के साथ आज के सत्र का आरंभ करेंगे हम सभी।
ಇದು ದೆಹಲಿಯ ದೃಶ್ಯ. ಇದು ಓಂಕಾರದೊಂದಿಗೆ ಯೋಗವನ್ನ ಆಚರಿಸ್ತಾ ಇರೋದು ದೆಹಲಿಯಲ್ಲಿ.
शांति शांति शांति। कुछ देर इसी अवस्था में बने रहें। Remain in this posture for some time. Your head, your neck should be straight. Align yourself. Prepare yourself for the practice of asana and
ಲಡಾಖ್ನಲ್ಲಿ ಯೋಗ ದಿನಾಚರಣೆಯನ್ನ ಮಾಡುತ್ತಿರುವಂತ ದೃಶ್ಯವನ್ನ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ಸುಮಾರೀಗ ಆರು ಗಂಟೆ ಹನ್ನೊಂದು ನಿಮಿಷ ಆಗಿದೆ. ಲಡಾಖ್ನಲ್ಲಿ ಎಷ್ಟು ಬೆಳಕಿದೆ ಅನ್ನೋದನ್ನ ನೋಡಿ. ಉತ್ತರ ಭಾರತದಲ್ಲಿ ಹಾಗೇನೆ ನಾಲ್ಕು ಗಂಟೆಗೆ ಬೆಳಕಾಗ್ಬಿಡುತ್ತೆ. ಲಡಾಖ್ನಲ್ಲಿ ಯೋಗ ದಿನಾಚರಣೆಯನ್ನ ಆಚರಿಸ್ತಾ ಇದೀವಿ. ಇಲ್ಲಿನ ಒಂಬತ್ತು ಹತ್ತು ಗಂಟೆಯ ಬೆಳಕು ಅಲ್ಲಿ ನಾಲ್ಕು ಗಂಟೆ ಐದು ಗಂಟೆಗೆ ಆಗ್ಬಿಡುತ್ತೆ. ನೋಡಿ, ನೆರಳಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಅಲ್ಲಿ ಎಷ್ಟು ಬೆಳಕಿದೆ ಅಂತ. ಹಗಲು ಜಾಸ್ತಿ ಉತ್ತರ ಭಾರತದಲ್ಲಿ. ನೋಡಿ, ಇದು ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಅವರು ಲಡಾಖ್ನಲ್ಲಿ ಭಾರತೀಯ ಸೇನೆಯ ಯೋಧರು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಿಸುತ್ತಿರುವಂತಹ ದೃಶ್ಯ. ಲಡಾಖ್ನಲ್ಲಿ ಒಂದ್ ಕಡೆಯಲ್ಲಾದ್ರೆ ಹರಿಯಾಣದಲ್ಲಿ ಬಾಬಾ ರಾಮದೇವ್ ಅವರ ನೇತೃತ್ವದಲ್ಲಿ ಯೋಗ ದಿನಾಚರಣೆಯಲ್ಲಿ ಅವರೆಲ್ಲರೂ ಕೂಡ ಅಲ್ಲಿರುವಂತ ಜನ ಎಲ್ಲ ಸೇರಿ ಸೇರಿ ಅಲ್ಲಿ ಯೋಗವನ್ನ ಮಾಡುತ್ತಿರುವಂತ ದೃಶ್ಯ. ಇನ್ನು ವಿಶಾಖಪಟ್ಟಣಂ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ಅಥವಾ ವಿಶಾಖಪಟ್ಟಣಂನಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಮೋದಿ ಭಾಗಿಯಾಗ್ತಾರೆ. ಅದರ ದೃಶ್ಯವನ್ನ ತಾವು ನೋಡ್ತಾ ಇದ್ದೀರಿ. ಇನ್ನು ದೆಹಲಿಯಲ್ಲಿ, ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಕೂಡ ಯೋಗ ದಿನಾಚರಣೆಗೆ ಅಲ್ಲಿ ಜನರು ಬಂದು ಯೋಗವನ್ನ ಮಾಡುತ್ತಿರುವುದನ್ನ ತಾವು ನೋಡ್ತಾ ಇದ್ದೀರಿ.
Out. दो तीन लंबी गहरी श्वास प्रश्वास लें, अपने आप को तैयार करें। Now we'll move on to
योग करूंगा। तो चलिए ताड़ासन के साथ प्रारंभ कर रहे हैं और लंबे लंबे श्वासों के साथ थोड़ा सिंबॉलिक रूप।
स्वलोलुप्त्वं मार्दवं धीरचापलं तेजक्षमादिति शौचम् अद्रोहो नातिमानितां भवन्ति सम्पदं दैवे।
ವಿಶಾಖಪಟ್ಟಣಂನಲ್ಲಿ ಪ್ರಧಾನಿ ಮೋದಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಭಾರತದಿಂದ ವಿಶಾಖಪಟ್ಟಣಂನಿಂದ ದಾಖಲೆಯನ್ನ ಮಾಡೋದಕ್ಕೆ ಹೊರಟ್ರೆ ರಾಜ್ಯದಲ್ಲೂ ಕೂಡ ಯೋಗ ದಿನಾಚರಣೆಯ ಕಾರ್ಯಕ್ರಮ ಭರ್ಜರಿಯಾಗಿ ನಡೆಯುತ್ತೆ. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಯೋಗ ದಿನಾಚರಣೆಯನ್ನ ಆಚರಿಸಲಾಗುತ್ತೆ. ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ದಿನಾಚರಣೆ, ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಅನ್ನುವ ಘೋಷವಾಕ್ಯ ವಿಧಾನಸೌಧದ ಮೆಟ್ಟಿಲ ಮೇಲೆ ಐದು ಸಾವಿರ ಮಂದಿ ಇದರಲ್ಲಿ ಭಾಗಿಯಾಗ್ತಾರೆ. ರಾಜ್ಯಪಾಲ Gehlot, C M Siddaramaiah, D C M D K Shivakumar ಭಾಗಿಯಾಗ್ತಾರೆ. ಶಾಸಕರು, ಸಂಸದರು, ಕ್ರೀಡಾಪಟುಗಳು ಕೂಡ ಹಾಗೆ ಸಿನಿಮಾ ತಾರೆಯರು ಕೂಡ ಈ ಒಂದು ಯೋಗ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಒಂದು ಭೂಮಿ ನೋಡಿ, ಈ ಬಾರಿಯ ಯೋಗ ದಿನಾಚರಣೆಯ ಘೋಷವಾಕ್ಯ ಒಂದು ಭೂಮಿ ಒಂದು ಆರೋಗ್ಯ.